ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ದೆಹಲಿಯ ಕೆಂಪುಕೋಟೆ ಬಳಿ ಭೀಕರ ಕಾರು ಸ್ಫೋಟ ಸಂಭವಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದರಲ್ಲಿ 13 ಜನರು ಸಾವನ್ನಪ್ಪಿ 20ಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯವಾಗಿದೆ. ಸೋಮವಾರ ಸಂಜೆ 6:52ಕ್ಕೆ ಸುಭಾಷ್ ಮಾರ್ಗ್ನ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತಿದ್ದ ಒಂದು ಬಿಳಿ ಹುಂಡೈ i20 car ಇದ್ದಕ್ಕಿದ್ದಂತೆ ಸ್ಫೋಟಗೊಳ್ಳುತ್ತೆ. ಸ್ಫೋಟದ ತೀವ್ರತೆಗೆ ಸುತ್ತಮುತ್ತಲ 22 ವಾಹನಗಳು ಬೆಂಕಿಗಾಹುತಿಯಾಗಿ ಇಡೀ ಪ್ರದೇಶ ರಣಭೀಕರವಾಗುತ್ತೆ. ಇದರ ತನಿಖೆ ಶುರುವಾದಾಗ ಬಯಲಾಗಿದ್ದು ಒಂದು ಶಾಕಿಂಗ್ ಸತ್ಯ. ಇದೊಂದು ವೈಟ್ ಕಾಲರ್ ಟೆರರ್ ನೆಟ್ವರ್ಕ್. ಇದರ ಸೂತ್ರಧಾರಿಗಳು ಅನುಮಾನವೇ ಬಾರದ ವೈದ್ಯರು. ಹೌದು, ನೀವು ಕೇಳಿದ್ದು ನಿಜ. ಜನರ ಜೀವ ಉಳಿಸಬೇಕಾಗಿದ್ದ ಡಾಕ್ಟರ್ಸ್. ಏನಿದು ರಸಗೊಬ್ಬರದಿಂದ ಬಾಂಬ್ ತಯಾರಿಸ್ತಾ ಇದ್ದ ವೈಟ್ ಕಾಲರ್ ಟೆರರ್ ನೆಟ್ವರ್ಕ್? ಏನಿದು ಅಲ್-ಫಲಾಹ್ ಯೂನಿವರ್ಸಿಟಿಯ ಕರಾಳ ಕಥೆ? ಬನ್ನಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ಪೊಲೀಸರ ಪ್ರಕಾರ ಕೆಂಪುಕೋಟೆ ಬಳಿ ಸೋಮವಾರ ಸ್ಫೋಟಗೊಂಡ ಈ i20 car Haryana number plate ಹೊಂದಿತ್ತು. ತನಿಖಾಧಿಕಾರಿಗಳನ್ನ ದಾರಿ ತಪ್ಪಿಸಲು ಉಗ್ರರು ಈ ಕಾರನ್ನ ಹಲವು ಬಾರಿ ಮರು ಮಾರಾಟ ಮಾಡಿದ್ರು. ಈ ಕಾರನ್ನ ಓಡಿಸ್ತಾ ಇದ್ದ ವ್ಯಕ್ತಿ ಪುಲ್ವಾಮಾ ಮೂಲದ ಡಾಕ್ಟರ್ ಉಮರ್ ನಬಿ ಅಂತ ಶಂಕಿಸಲಾಗಿದೆ. ಸಿಸಿಟಿವಿ ದೃಶ್ಯಗಳ ಪ್ರಕಾರ ಈತ ಕಾರನ್ನ ಕೆಂಪುಕೋಟೆ ಬಳಿ ಬರೋಬ್ಬರಿ 3 ಗಂಟೆಗಳ ಕಾಲ ಪಾರ್ಕ್ ಮಾಡಿದ್ದ. ಆದ್ರೆ ಸ್ಫೋಟಕ ಪತ್ತೆಯಾಗಬಾರ್ದು ಅಂತ ಒಮ್ಮೆಯೂ ಕಾರ್ನಿಂದ ಕೆಳಗೆ ಇಳಿದಿರ್ಲೇ ಇಲ್ಲ. ವಿಶೇಷ ಅಂದ್ರೆ ಇದೊಂದು ಆತ್ಮಾಹುತಿ ದಾಳಿಯೂ ಆಗಿರ್ಲಿಲ್ಲ. ಮೂಲಗಳ ಪ್ರಕಾರ ದೆಹಲಿ ಸ್ಫೋಟಕ್ಕೂ ಕೆಲವೇ ಗಂಟೆಗಳ ಮೊದಲು ಫರೀದಾಬಾದ್ನಲ್ಲಿ ಇಬ್ಬರು ವೈದ್ಯರನ್ನು ಪೊಲೀಸರು ಬಂಧಿಸಿದ್ರು. ಇವರು ಬೇರೆ ಯಾರೂ ಅಲ್ಲ, ಈತನದ್ದೇ ಸಹಚರರು. ಈ ಸುದ್ದಿ ತಿಳಿಯುತ್ತಲೇ ಡಾಕ್ಟರ್ ಉಮರ್ ನಬಿ ತೀವ್ರ ಗಲಿಬಿಲಿಗೆ ಒಳಗಾದ. ಅವನು ಸಿಕ್ಕಿಬೀಳ್ತೀನಿ ಅನ್ನೋ ಭಯ ಆತನನ್ನ ಆವರಿಸಿಕೊಳ್ತು. ಆಗ ಆತ ಬೇರೆ ದಾರಿಯಿಲ್ಲದೆ ತನ್ನಲ್ಲಿದ್ದ ಬಾಂಬನ್ನ ಕಾರ್ನಲ್ಲಿ ಸ್ಫೋಟಿಸಿಕೊಂಡಿದ್ದಾನೆ ಅಂತ ದೆಹಲಿ ಪೊಲೀಸರು ಅಂದಾಜಿಸಿದ್ದಾರೆ. ಹೌದು, ಉಮರ್ ನಬಿ ಹೀಗೆ ಪ್ಯಾನಿಕ್ ಆಗಲು ಕಾರಣ ಇತ್ತು. ಸೋಮವಾರ ಬೆಳಿಗ್ಗೆ ಹರಿಯಾಣದ ಫರೀದಾಬಾದ್ನಲ್ಲಿ ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿದ್ರು. ಇದರಲ್ಲಿ ಡಾಕ್ಟರ್ ಮುಜಮಿಲ್ ಶಕೀಲ್ ಮತ್ತು ಡಾಕ್ಟರ್ ಆದಿಲ್ ರಾದರ್ ಅನ್ನೋ ಇಬ್ಬರನ್ನ ಬಂಧಿಸಿದ್ರು. ಶಾಕಿಂಗ್ ಅಂದ್ರೆ ಈ ಡಾಕ್ಟರ್ ಮುಜಮಿಲ್ ಶಕೀಲ್ ಮತ್ತು ದೆಹಲಿಯಲ್ಲಿ ಸ್ಫೋಟ ನಡೆಸಿದ ಡಾಕ್ಟರ್ ಉಮರ್ ನಬಿ ಇಬ್ಬರು ಫರೀದಾಬಾದ್ನ ಅಲ್-ಫಲಾಹ್ ಯೂನಿವರ್ಸಿಟಿಯ ಮೆಡಿಕಲ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಮುಜಮಿಲ್ ಆಸ್ಪತ್ರೆಯ ಎಮರ್ಜೆನ್ಸಿ ವಿಭಾಗದ ಮುಖ್ಯಸ್ಥನಾಗಿದ್ದ. ಇವರ ಬಾಡಿಗೆ ಮನೆಯಿಂದ ಪೊಲೀಸರು ಬರೋಬ್ಬರಿ 2900 ಕೆಜಿ ಸ್ಫೋಟಕ ಸಾಮಗ್ರಿ, ರೈಫಲ್ಗಳು, ಡಿಟೋನೇಟರ್ಗಳು ಮತ್ತು 360 ಕೆಜಿ ಅಮೋನಿಯಂ ನೈಟ್ರೇಟ್ ವಶಪಡಿಸಿಕೊಂಡಿದ್ರು.
ಸದ್ಯ 800ಕ್ಕೂ ಹೆಚ್ಚು ಪೊಲೀಸರು Al-Falah University ಸುತ್ತುವರೆದಿದ್ದಾರೆ. ಇದರ ಆವರಣದಲ್ಲಿ ಶೋಧ ನಡೆಸುತ್ತಿದ್ದಾರೆ. RDXನಂಥ ಸ್ಫೋಟಕಗಳನ್ನು ತಯಾರಿಸೋಕೆ ಯೂನಿವರ್ಸಿಟಿಯ ಲ್ಯಾಬ್ಗಳನ್ನೇ ಬಳಸಿರುವ ಅನುಮಾನ ಇದೆ. ಈ ಸಂಬಂಧ ತನಿಖೆ ನಡೆಸುತ್ತಿದ್ದಾರೆ. ಹಾಗಾದ್ರೆ ದೆಹಲಿ ಸ್ಫೋಟದಲ್ಲಿ ಮತ್ತು ಫರೀದಾಬಾದ್ನಲ್ಲಿ ಸಿಕ್ಕಿರುವ ಆ ಸ್ಫೋಟಕ ಯಾವುದು? ಅದು ANFO, ಅಂದ್ರೆ ಅಮೋನಿಯಂ ನೈಟ್ರೇಟ್ ಫ್ಯೂಲ್ ಆಯಿಲ್. ಸರಳವಾಗಿ ಹೇಳೋದಾದ್ರೆ, ಹೊಲ ಗದ್ದೆಗಳಿಗೆ ಬಳಸುವ ಅಮೋನಿಯಂ ನೈಟ್ರೇಟ್ ಎಂಬ ರಸಗೊಬ್ಬರದ ಪುಡಿಗೆ ಫ್ಯೂಲ್ ಆಯಿಲ್ ಇಂಧನ ಬೆರೆಸಿ ಇದನ್ನ ತಯಾರಿಸಲಾಗುತ್ತೆ. ಈ ಅಮೋನಿಯಂ ನೈಟ್ರೇಟ್ ಗಣಿಗಾರಿಕೆಯಲ್ಲಿ ಬಳಸುವ ಅತ್ಯಂತ ಅಗ್ಗದ ಮತ್ತು ಸುಲಭವಾಗಿ ಸಿಗುವ ಸ್ಫೋಟಕ ಆಗಿದೆ. ಆದರೆ ಇಲ್ಲೊಂದು ವಿಚಿತ್ರ ಸತ್ಯ ಇದೆ. ಸ್ಫೋಟಕ ಗುಣವಿರುವ ಇದೇ ಬಿಳಿ ಪುಡಿ ನಮ್ಮ ಆಸ್ಪತ್ರೆಗಳಲ್ಲಿ, ಆಂಬ್ಯುಲೆನ್ಸ್ಗಳಲ್ಲಿ ಮತ್ತು ಫಸ್ಟ್ ಏಡ್ ಪೆಟ್ಟಿಗೆಗಳಲ್ಲಿ ಇನ್ಸ್ಟೆಂಟ್ ಕೋಲ್ಡ್ ಪ್ಯಾಕ್ ಅಂದ್ರೆ ಐಸ್ ಪ್ಯಾಕ್ ರೂಪದಲ್ಲಿ ಇರುತ್ತೆ. ಗಾಯ ಅಥವಾ ಊತಕ್ಕೆ ತಂಪು ಶಾಖ ನೀಡೋದಿಕ್ಕೆ ಬಳಸುವ ಈ ಪುಡಿಗೆ ನೀರು ಸೇರಿಸಿದ್ರೆ ಮಂಜುಗಡ್ಡೆಯಷ್ಟು ತಂಪಾಗತ್ತೆ. ಇದೇ ಪುಡಿಗೆ ಇಂಧನ ಮತ್ತು ಒಂದು ಕಿಡಿ ಸಿಕ್ಕರೆ ಸಾಕು, ಅದು ವಿನಾಶಕಾರಿ ಬಾಂಬ್ ಆಗಿ ಬದಲಾಗುತ್ತೆ. ಹಾಗಂತ ಈ ANFO ಉಗ್ರರಿಗೆ ಹೊಸದೇನಲ್ಲ, ಇದು ಜಗತ್ತಿನಾದ್ಯಂತ ಉಗ್ರರಿಗೆ ಫೇವರಿಟ್ ಆಗಿದೆ. ಇದಕ್ಕೆ ಸಾಕ್ಷಿಯೇ 1947ರಿಂದ ನಿರಂತರವಾಗಿ ನಡೆದು ಬರ್ತಾ ಇರುವ ಸ್ಫೋಟಗಳು. 1995ರಲ್ಲಿ ಅಮೆರಿಕದ ಓಕ್ಲಹೋಮ್ ಸಿಟಿ ಬಾಂಬಿಂಗ್ನಲ್ಲಿ 2300 kg ANFO ಬಳಸಿ 168 ಜನರನ್ನ ಕೊಲ್ಲಲಾಗಿತ್ತು. 2020ರಲ್ಲಿ ಲೆಬನಾನ್ನ ಬೈರುತ್ ಫೋರ್ಟ್ನಲ್ಲಿ ಇದೇ ಕೆಮಿಕಲ್ ಸ್ಫೋಟಿಸಿ 220 ಜನರು ಪ್ರಾಣ ಬಿಟ್ಟಿದ್ರು. 1947ರಲ್ಲಿ ಟೆಕ್ಸಾಸ್ನಲ್ಲಿ 2300 kg ammonium nitrate ಹೊತ್ತ ಹಡಗು ಸ್ಫೋಟಿಸಿ 581 ಜನರು ಸತ್ತಿದ್ರು. 2011ರಲ್ಲಿ ಮುಂಬೈ ಸರಣಿ ಸ್ಫೋಟದಲ್ಲೂ ಇದೇ ANFO ಬಳಕೆಯಾಗಿತ್ತು. ಈ ಘಟನೆಯಲ್ಲಿ 26 ಮಂದಿ ಪ್ರಾಣ ಕಳ್ಕೊಂಡಿದ್ರು. 2013ರಲ್ಲಿ ನಮ್ಮ ಬೆಂಗಳೂರಿನ ಮಲ್ಲೇಶ್ವರಂ ಬಿಜೆಪಿ ಕಚೇರಿ ಬಳಿ ನಡೆದ ಸ್ಫೋಟದಲ್ಲೂ ಸಿಕ್ಕಿದ್ದು ಇದೇ ಅಮೋನಿಯಂ ನೈಟ್ರೇಟ್. ಇದು ಒಂದು ಕಡೆಯಾದ್ರೆ ಈ ಸಂಪೂರ್ಣ ಜಾಲದಲ್ಲಿ ವೈದ್ಯರೇ ಇರೋದು ತನಿಖಾ ಸಂಸ್ಥೆಗಳನ್ನೇ ಬೆಚ್ಚಿ ಬೀಳಿಸಿದೆ. Doctor Umar Nabi, doctor Muzammil Shakeel, doctor Adil Rather, ಅಷ್ಟೇ ಅಲ್ಲ, ಉತ್ತರ ಪ್ರದೇಶದ ಮಹಿಳಾ ವೈದ್ಯೆ ಡಾಕ್ಟರ್ ಶಾಹೀನ್ ಸಯೀದ್ಲನ್ನು ಕೂಡ ಬಂಧಿಸಲಾಗಿದೆ. ಈಕೆ ಜೈಶ್-ಎ-ಮೊಹಮ್ಮದ್ ಸಂಘಟನೆಯ ಮಹಿಳಾ ವಿಭಾಗಕ್ಕೆ ನೇಮಕಾತಿ ಮಾಡುವ ಮುಖ್ಯಸ್ಥೆಯಾಗಿದ್ಲು. ಜೀವ ಉಳಿಸಬೇಕಾದ ವೈದ್ಯರನ್ನೇ ಬಳಸಿಕೊಂಡು ಜನರಿಗೆ ಅನುಮಾನ ಬಾರದಂತೆ ಸ್ಫೋಟಕಗಳನ್ನು ಸಾಗಿಸುವ ಈ ಹೊಸ ಡಾಕ್ಟರ್ ಟ್ಯಾಕ್ಟಿಕ್ ಇದೀಗ ಬಯಲಾಗಿದೆ. ಭಾರತದಲ್ಲಿ ಅಮೋನಿಯಂ ನೈಟ್ರೇಟ್ ಮಾರಾಟಕ್ಕೆ ಕಠಿಣ ನಿಯಮಗಳಿದ್ರು 2900 ಕೆಜಿಯಷ್ಟು ಸ್ಫೋಟಕ ಇವರ ಕೈಗೆ ಸಿಕ್ಕಿದ್ದು ಹೇಗೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ.
ಸದ್ಯ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಸೂಚನೆ ಮೇರೆಗೆ ಸಂಪೂರ್ಣ ಪ್ರಕರಣವನ್ನ ರಾಷ್ಟ್ರೀಯ ತನಿಖಾ ದಳ ಅಂದ್ರೆ NIAಗೆ ವಹಿಸಲಾಗಿದೆ. UAPA ಕಾಯ್ದೆಯಡಿ ಕೇಸ್ ದಾಖಲಾಗಿದ್ದು, ಈ ವೈಟ್ ಕಾಲರ್ ಉಗ್ರರ ಜಾಲದ ಹಿಂದೆ ಇನ್ನಷ್ಟು ದೊಡ್ಡ ತಲೆಗಳು ಇರುವ ಶಂಕೆ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.